Am I planning for it? Of course I'm planning. I mean, in my business, you plan for everything which you're going to do and for a lot of things which you're not going to do. But I do want to say it will be for a multilateral event. I mean, I'm not going there to discuss India-Pakistan relations. Since I'm a courteous and civil person, I will behave myself accordingly. So,
ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ಭಾರತ ಪಾಕಿಸ್ತಾನದ ಕಡೆ ತಿರುಗಿ ನೋಡೋದನ್ನು ನಿಲ್ಲಿಸ್ಬಿಟ್ಟಿದೆ. ಅಂಥದ್ರಲ್ಲಿ ಜೈಶಂಕರ್ ಪಾಕಿಸ್ತಾನಕ್ಕೆ ಯಾಕೆ ಹೋಗ್ತಾ ಇದ್ದಾರೆ? ಇದು ಸಾಮಾನ್ಯರಿಗೆ ಈಗೀಗ ಗೊತ್ತಾಗ್ತಾ ಇರುವಂಥ ವಿಚಾರ. ಭಾರತ 2015ರಿಂದ ಸುಷ್ಮಾ ಸ್ವರಾಜ್ ಅವ್ರ ನಂತರ ಭಾರತದ ಯಾವುದೇ ವಿದೇಶಾಂಗ ಮಂತ್ರಿ ಪಾಕಿಸ್ತಾನಕ್ಕೆ ಹೋಗಿಲ್ಲ. ಭಾರತ ಪಾಕಿಸ್ತಾನದ ಜೊತೆಗೆ ಅಷ್ಟರ ಮಟ್ಟಿಗೆ ತನ್ನ ಸಂಬಂಧವನ್ನು ಕಡಿದುಕೊಂಡಿದೆ. ನೀವು ಎಲ್ಲಿಯವರೆಗೂ ಸರಿಯಾಗೋದಿಲ್ವೋ ಅಲ್ಲಿಯವರೆಗೂ ನಾವು ನಿಮ್ಮ ಜೊತೆ ಸಂಬಂಧ ಸಂಪರ್ಕ ಇಟ್ಕೊಳ್ಳೋದಿಲ್ಲ. ಕ್ರಿಕೆಟು ನಿಂತೋಗಿದೆ. ಚಾಂಪಿಯನ್ಸ್ ಟ್ರೋಫಿಗೆ 2025ಕ್ಕೆ ಬರ್ತಾರೇನೋ ಅಂತ ಆಸೆಗಳಿಂದ ಪಾಕಿಸ್ತಾನ ಕಾಯ್ತಾ ಇದೆ. ಭಾರತ ಬಹುತೇಕ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದೆ. ಹಾಗಾದ್ರೆ ಈಗ ಹೋಗ್ತಾ ಇರುವಂತ ಜೈಶಂಕರ್ ಅವರು ಯಾಕೆ ಹೋಗ್ತಾ ಇದ್ದಾರೆ? ಅವ್ರ ಮೇಲೆ ಒಂದಷ್ಟು ಕುತೂಹಲದ ಕಣ್ಣುಗಳು ನೋಡ್ತಾ ಇದ್ದಾವೆ. ಆದ್ರೆ ಅದಕ್ಕೆ ಜೈಶಂಕರ್ ಆಗ್ಲೇ ಉತ್ತರ ಕೊಟ್ಟಿದ್ದಾರೆ. ನಾನು ನಾನಾಗಿರ್ತೀನಿ, ನಾನು ಹೋಗೋದೇನಿದ್ರು ನಮ್ಮ ದೇಶವನ್ನ ಪ್ರತಿನಿಧಿಸೋದಕ್ಕಷ್ಟೇ, ಬೇರೆ ಯಾವುದೇ ಬೈಲ್ಯಾಟ್ರಲ್ ಮೀಟಿಂಗ್ಸ್ಗೆ, ಮಾತುಕತೆಗಳಿಗೆ ಅಲ್ಲ. ಯಾವ ಸಿಂಪತಿಯನ್ನು ಇದರಿಂದ ನಾವು ಯಾರ ಮೇಲೂ ತೋರಿಸೋದಕ್ಕೆ ಇಷ್ಟಪಡಲ್ಲ. ನಾವು ನಾವಾಗಿರ್ತೀವಿ ಅಷ್ಟೇ. ಭಾರತ ಈಗ SCO meeting ಏನಿದೆ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಮೀಟಿಂಗ್ ಏನಿದೆ, ಇಲ್ಲಿ ಪ್ರಮುಖ ರಾಷ್ಟ್ರಗಳು ಸೇರ್ಕೊಳ್ಳುವಂಥ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಹೋಗಲೇಬೇಕು. ಯಾಕೆಂದ್ರೆ ದೇಶಕ್ಕೆ ಒಬ್ಬ ಪ್ರತಿನಿಧಿಯನ್ನ, ಪ್ರಧಾನಿಯನ್ನ ಕರೆದಿದ್ರು. ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಇತ್ತು. ಪ್ರಧಾನಿ ಹೋಗ್ಬೋದು, ಇಲ್ಲಾಂದ್ರೆ ವಿದೇಶಾಂಗ ಸಚಿವರು ಹೋಗ್ತಾರೆ. ಅದರಲ್ಲಿ ವಿದೇಶಾಂಗ ಸಚಿವರು ಈಗ ಹೋಗ್ತಾ ಇದ್ದಾರೆ ಅಕ್ಟೋಬರ್ 15, 16ಕ್ಕೆ. ಇಲ್ಲಿ ಸಾಕಷ್ಟು ಚರ್ಚೆಗಳಾಗಬಹುದು. ಪಕ್ಕದ ಮಧ್ಯಪ್ರಾಚ್ಯದಲ್ಲಿ ಆಗ್ತಾ ಇರುವಂತ ಇಸ್ರೇಲ್ ಹಾಗೆ ಇರಾನ್ ನಡುವಿನ ಸಂಘರ್ಷ, ಲೆಬನಾನ್ ಜೊತೆ ಇಸ್ರೇಲ್ ಮಾಡ್ತಾ ಇರುವಂತ ಸಂಘರ್ಷ ಆಗ್ಬೋದು. ಇದೆಲ್ಲದರ ವಿಚಾರದಲ್ಲಿ ಚರ್ಚೆಗಳಾಗಬಹುದು. ಆದರೆ ಭಾರತದ ಸ್ಟ್ಯಾಂಡ್ ಕ್ಲಿಯರ್ ಆಗಿದೆ. ನಾವು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದೀವಿ ಅಂದ ಮಾತ್ರಕ್ಕೆ ಪಾಕಿಸ್ತಾನದ ಬಗ್ಗೆ ಯಾವ ಸಿಂಪತಿನೂ ಇಲ್ಲ ಅಂತ. ಇತ್ತೀಚೆಗೆ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಕೂಡ ಪಾಕಿಸ್ತಾನದ ಪ್ರಧಾನಿ ಮಾತಾಡಿದ್ರು. ಜಮ್ಮು ಕಾಶ್ಮೀರದಲ್ಲಿ 9,000 ಸೈನಿಕರು ಪದೇ ಪದೇ ಅಲ್ಲಿ ಕಾಶ್ಮೀರಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಲ್ಲಿ ಜನರ ಜೀವನಕ್ಕೆ ತೊಂದರೆ ಕೊಡುವಂಥದ್ದಾಗ್ತಾ ಇದೆ, ಅಲ್ಲಿ ಇರುವಂಥ ಬಹುಸಂಖ್ಯಾತ ಮುಸ್ಲಿಮರನ್ನ ತೊಂದರೆ ಮಾಡಿ ಅಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡ್ತಾ ಇದ್ದಾರೆ, ಇದೆಲ್ಲವನ್ನ ಹೇಳಿದ್ರು. ಆದರೆ ಭಾರತ ಇದೆಲ್ಲದಕ್ಕೂ ಕೂಡ ಕೌಂಟ್ರನ್ನ ಒಬ್ಬ ಸಾಮಾನ್ಯ ಭಾರತದ ಪ್ರತಿನಿಧಿಯ ಮುಖಾಂತರ ಕೊಡ್ತು. ವಿದೇಶಾಂಗ ಸಚಿವರು ಕೊಡಲಿಲ್ಲ, ಇನ್ಯಾರು ಕೊಡಲಿಲ್ಲ, ಪ್ರಧಾನಿನೂ ಹೋಗಲಿಲ್ಲ. ಅಲ್ಲಿ ಕೌಂಟ್ರು ಕೊಟ್ಟಿದ್ದು ಭಾರತದ ಒಬ್ಬ ಸಾಮಾನ್ಯ ಪ್ರತಿನಿಧಿ. ಸೊ ಒಬ್ರು IFS officer ಆಗಿರ್ತಾರೆ. ಸೊ ಅವರು ಹೇಳ್ತಾರೆ, ಪಾಕಿಸ್ತಾನದಿಂದ ಈ ಜಗತ್ತಿಗೆ ಕಲಿಬೇಕಾಗಿದ್ದೇನೂ ಇಲ್ಲ, ಭಯೋತ್ಪಾದಕರನ್ನ ಸಾಕೊಂಡಿರುವಂಥ ದೇಶ ಇದು, ಬಿನ್ ಲ್ಯಾಡನ್ಗೆ ಆಶ್ರಯ ಕೊಟ್ಟಂಥ ದೇಶ ಇದು, ನಮ್ಮ ದೇಶದ ಫೈನಾನ್ಷಿಯಲ್ ಕ್ಯಾಪಿಟಲ್ ಆಗಿರುವಂಥ ಮುಂಬೈ ಮೇಲೆ, ನಮ್ಮ ದೇಶದ ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದಂತಹ ದೇಶ ಇದು. ಈ ದೇಶದಿಂದ ನಾವೇನು ಇವರಿಂದ ಒಳ್ಳೆಯದನ್ನ ನಿರೀಕ್ಷೆ ಮಾಡೋದಕ್ಕೆ ಆಗಲ್ಲ. ಸೊ ಅವರು ನಮಗೆ ಒಳ್ಳೆತನ, ನಮಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ತಾರೆ ಅಂದರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ ಆಗ್ತಾ ಇದೆ ಅಂತ ಅಲ್ಲೇ ಕಪಾಳಕ್ಕೆ ಹೊಡೆದಂಗೆ ಭಾರತದ ಪ್ರತಿನಿಧಿ ಹೇಳಿದ್ರು. ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮಾತಾಡಿದ ನಂತರ ಇದು ಸಹಜವಾಗಿ ಭಾರತ ಪಾಕಿಸ್ತಾನದ ಸಂಬಂಧ ಹೇಗಿದೆ ಅನ್ನೋದನ್ನು ಹೇಳುತ್ತೆ. ಪಾಕಿಸ್ತಾನ ಪದೇ ಪದೇ ಜಮ್ಮು ಕಾಶ್ಮೀರದಲ್ಲಿ ಭಾರತ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಾ ಇದೆ, ಭಾರತ ಅಲ್ಲಿನ ಬಹುಸಂಖ್ಯಾತರಿಗೆ ತೊಂದರೆ ಕೊಡ್ತಾ ಇದೆ, ಈ ಕತೆಗಳನ್ನು ಹೇಳ್ತಾನೆ ಇರುತ್ತೆ, ಕತೆ ಕಟ್ತಾನೆ ಇರುತ್ತೆ. ಆದರೆ ಅದನ್ನ ಕೇಳೋದಕ್ಕೆ ಯಾರು ರೆಡಿ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನ ತಾನೇ ಭಯೋತ್ಪಾದನೆಯನ್ನು ಹುಟ್ಟಾಕಿ ತಾನೇ ಆ ಭಯೋತ್ಪಾದನೆಗೆ ಬಲಿಯಾಗಿ ಈಗ IMF ಹತ್ರ 700 ಕೋಟಿಗೆ ಕೈ ಚಾಚ್ತಾ ಇದೆ. ಮೊನ್ನೆ 700 ಕೋಟಿಗೆ ಅದು ತನ್ನ ಏನು ಆಡಳಿತಾತ್ಮಕ ವೆಚ್ಚಗಳನ್ನು ಕಡಿಮೆ ಮಾಡ್ತೀವಿ ಅನ್ನೋ ಷರತ್ತು ವಿಧಿಸಿದ್ದನ್ನ ಕೂಡ ಓಕೆ ಮಾಡಿ 700 ಕೋಟಿ ಕೈ ಚಾಚಿ ತಗೊಂಡಿದೆ. ಅಂದ್ರೆ 1.5 ಲಕ್ಷ ಪಾಕಿಸ್ತಾನದ ಅಲ್ಲಿಯ ಸರ್ಕಾರಿ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದಿದೆ. 6 ಸಚಿವಾಲಯಗಳನ್ನ ತೆಗೆದೇ ಹಾಕಿದೆ. ಅದರಲ್ಲಿ ಎರಡನ್ನ ಏನು ಒಂದರ ಜೊತೆಗೆ ಒಂದನ್ನ ಸೇರಿಸ್ಕೊಂಡಿದೆ. ಅಂದ್ರೆ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡೋದಕ್ಕೆ ಪಾಕಿಸ್ತಾನ ಸರ್ಕಾರ, ಈ ಪಾಕಿಸ್ತಾನ ಒಟ್ಟಾರೆ ಪಾಕಿಸ್ತಾನವೇ ಬ್ಯಾಂಕ್ರಪ್ಟ್ ಆಗಿದೆ, ಅಂದ್ರೆ ದಿವಾಳಿ ಆಗ್ಬಿಟ್ಟಿದೆ. ಅಂತ ಪಾಕಿಸ್ತಾನ ನೀಟಾಗಿ ಸೂಟು ಬೂಟು ಹಾಕೊಂಡೋಗಿ UNGA ಅಸೆಂಬ್ಲಿಯಲ್ಲಿ ಸ್ಪೀಚ್ ಮಾಡ್ತಾರೆ, ಭಾಷಣಗಳನ್ನ ಮಾಡ್ತಾರೆ. ಅಷ್ಟು ಬಿಟ್ರೆ ಭಾರತ ಪಾಕಿಸ್ತಾನಕ್ಕೆ ಬರಲಿ, ಚಾಂಪಿಯನ್ಸ್ ಟ್ರೋಫಿಲಿ ಭಾರತ ತಂಡ ಪಾಕಿಸ್ತಾನಕ್ಕೆ ಏನಾದರೂ ಬಂದ್ರೆ ಅಲ್ಲಿಂದ ಬ್ರಾಡ್ಕಾಸ್ಟ್ ಅಲ್ಲಿ ಒಂದಷ್ಟು ಕೋಟಿಗಟ್ಟಲೆ ಹಣ ಮಾಡ್ಬೋದು. ಭಾರತ ಬರಲಿಲ್ಲ ಅಂತ ಹೇಳಿದ್ರೆ ನಾವು ಹೋಸ್ಟ್ ಆಗಿರೋದು, ನಾವು ಇದರ ವಿರುದ್ಧ ನಾವು ICCಗೆ ದೂರು ಕೊಡ್ತೀವಿ. ICCಗೆ ದೂರು ಕೊಡೋಕೆ ICC ಕೂಡ ಭಾರತದ ಕೈಯಲ್ಲೇ ಇದೆ. ಅಂದ್ರೆ ಭಾರತ ಅದನ್ನೇನು ಏನೋ ಅದನ್ನ ಕಬ್ಜಾ ಮಾಡ್ಕೊಂಡಿದೆ, ಏನೋ ದಾಳಿ ಮಾಡಿ ತಗೊಂಡಿದೆ ಅಂತಲ್ಲ. ICC, BCCI biggest cricket board, ಅತ್ಯಂತ ಹೆಚ್ಚು ಹಣ ಶ್ರೀಮಂತವಾಗಿರುವಂಥ ಕ್ರಿಕೆಟ್ ಬೋರ್ಡ್. ಇದಕ್ಕೆಲ್ಲ ಕಾರಣ ಭಾರತದ ಜನಸಂಖ್ಯೆ, ಭಾರತದಲ್ಲಿ ಕ್ರಿಕೆಟ್ಗಿರುವಂಥ ಇಂಪಾರ್ಟೆನ್ಸ್. ಹಾಗಾಗಿ ಇಲ್ಲಿ BCCI ಏನು ಹೇಳುತ್ತೋ ಅದನ್ನೇ ICC ಮಾಡುತ್ತೆ. ಪಾಕಿಸ್ತಾನ್ PCB, Pakistan cricket board ಹೋಗಿ ICCಗೆ ದೂರು ಕೊಟ್ಟರು ಏನೂ ಆಗೋದಿಲ್ಲ. ಚಾಂಪಿಯನ್ಸ್ ಟ್ರೋಫಿನ ಒಂದು ಹೈಬ್ರಿಡ್ ಟೈಪಲ್ಲಿ ಇಲ್ಲ ದುಬೈಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಶ್ರೀಲಂಕಾನೋ ಬೇರೆ ದೇಶಗಳಲ್ಲಿ ನಡೆಸಿ ಅದನ್ನ ಮಾಡಲಾಗುತ್ತೆ. ಅದಕ್ಕೆ ಭಾರತದ ಏನು ವಿದೇಶಾಂಗ ಸಚಿವರು ಸದ್ಯ ಪಾಕಿಸ್ತಾನಕ್ಕೆ ಹೋದಾಗ ನಾನು ಬೇರೆ ಯಾವ ವಿಷಯಗಳು ಇಲ್ಲಿ ಚರ್ಚೆಗೆ ಹೋಗ್ತಾ ಇಲ್ಲ, ನಾವೇನಿದ್ರು ಮೀಟಿಂಗ್ ಅಟೆಂಡ್ ಮಾಡೋದಕ್ಕಷ್ಟೇ ಹೋಗ್ತಾ ಇರೋದು. ನನ್ನ ಮೀಟಿಂಗ್ ಅಂದರೆ SCOಗೆ ಸಂಬಂಧಪಟ್ಟಿದ್ದೇನಿದೆ ಆ ವಿಚಾರಗಳ ಚರ್ಚೆ ಅಷ್ಟೇ.
ಪಾಕಿಸ್ತಾನದ ಜೊತೆ ಯಾವ ಮಾತುಕತೆನೂ ಇಲ್ಲ, ಯಾವ ಸಂಬಂಧನೂ ಇಲ್ಲ. ಭಾರತ ಪಾಕಿಸ್ತಾನವನ್ನ ತನ್ನ ಮಿತ್ರರ ಗುಂಪಿಗೆ ತಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಪಕ್ಕದಲ್ಲಿರುವಂಥ ದೇಶ ಆಗಿರ್ಬೋದು, ಆದ್ರೆ ನಾವು ಯಾವುದೇ ಸಿಂಪತಿನ ಪಾಕಿಸ್ತಾನಕ್ಕೆ ತೋರಿಸೋದೇ ಇಲ್ಲ ಅಂತ ಖಡಾಖಂಡಿತವಾಗಿ ಜೈಶಂಕರ್ ಹೇಳಿದ್ದಾರೆ. ಇನ್ನು ಜೈಶಂಕರ್ ಅವರ ಮಾತುಗಳ, ಅವರ ಡಿಪ್ಲೊಮಸಿ ಬಗ್ಗೆ ಪಾಕಿಸ್ತಾನದಲ್ಲೇ ದೊಡ್ಡ ಮೆಚ್ಚುಗೆ ಇದೆ. ನರೇಂದ್ರ ಮೋದಿ ಬಗ್ಗೆ ಪಾಕಿಸ್ತಾನದಲ್ಲೇ ಮೆಚ್ಚುಗೆ ಇದೆ. ಅಂತ ಪ್ರಧಾನಿ ನಮ್ಮ ದೇಶಕ್ಕೆ ಬರಬೇಕಿತ್ತು ಅಂತ ಪಾಕಿಸ್ತಾನಿಯರು ಬಹಳ ಬಾರಿ ಹೇಳಿದ್ದಾರೆ. ಇನ್ನ ಜೈಶಂಕರ್ ಡಿಪ್ಲೊಮಸಿ ಬಗ್ಗೆ ಪಾಕಿಸ್ತಾನದಲ್ಲಿ ಮೆಚ್ಚುಗೆ ಇದೆ. ಹೇಗ್ ಮಾತಾಡ್ತಾರೆ ನೋಡಿ ಅಲ್ಲಿ ವಿದೇಶಾಂಗ ಸಚಿವರು, ನಮ್ಮವರು ಹೋಗ್ತಾರೆ ಒಂದು ಮಾತಾಡೋದಕ್ಕೆ ಬರಲ್ಲ ಅಂತ ಪಾಕಿಸ್ತಾನದ ಪೊಲಿಟಿಕಲ್ ಡಿಬೇಟ್ಗಳಲ್ಲಿ ಚರ್ಚೆ ಆಗ್ತವೆ. ಹಾಗಾಗಿ ಭಾರತ ಈಗ ಒಂದು ಪ್ರಿವಿಲೇಜ್ಡ್ ಪೊಸಿಷನ್ ಅಲ್ಲಿ ಇದೆ. ಭಾರತ ತಾನು ಗೈಡ್ ಮಾಡುವಂತ, ಲೀಡ್ ಮಾಡುವಂತ, ತಾನು ಬೇರೆಯವರ ಹೆಗಲಿಗೆ ಹೆಗಲು ಕೊಡುವಂತ, ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಪೊಸಿಷನ್ ಇದೆ. ಭಾರತ ತನ್ನನ್ನು ಪಾಕಿಸ್ತಾನದ ಜೊತೆ ಕಂಪೇರ್ ಮಾಡ್ಕೊಳ್ಳೋದೇ ನಿಲ್ಲಿಸ್ಬಿಟ್ಟಿದೆ. ಇದು ಬಹಳ 10-15 ವರ್ಷಗಳ ಹಿಂದಿನ ಕತೆ ಆಯ್ತು. ಭಾರತ ಈಗೇನಿದ್ರು ಚೈನಾ ಜೊತೆ, ಅಮೆರಿಕಾ ಜೊತೆ, ರಷ್ಯಾ ಜೊತೆ ತನ್ನನ್ನು ಕಂಪೇರ್ ಮಾಡ್ಕೋತಾ ಇದೆ. ಜಗತ್ತೇ ಕಂಪೇರ್ ಮಾಡ್ತಾ ಇದೆ ಭಾರತವನ್ನ. ಭಾರತ ಅಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳಿ. ಹಾಗಾಗಿ ಪಾಕಿಸ್ತಾನದ ಬಗ್ಗೆ ಭಾರತಕ್ಕೆ ಸಿಂಪತಿ ಕೂಡ ಇಲ್ಲ ಅನ್ನೋದನ್ನ ಇಲ್ಲಿ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ಹಾಗಾಗಿ ಭಾರತದ ವಿದೇಶಾಂಗ ಸಚಿವರು 9 ವರ್ಷಗಳ ನಂತರ ಪಾಕಿಸ್ತಾನಕ್ಕೆ ಹೋಗ್ತಾ ಇರೋದು ಜಗತ್ತಿನಾದ್ಯಂತ ಒಂದು ಕುತೂಹಲದ ಕಣ್ಣು ಇತ್ತ ಕಡೆ ನೋಡೋ ಹಾಗಾಗಿದೆ. ಏನಾದರೂ ಭಾರತ ಪಾಕಿಸ್ತಾನ ಸಂಬಂಧದಲ್ಲಿ ಸುಧಾರಣೆ ಆಗಬಹುದಾ? ಜಗತ್ತಿನ ಅತ್ಯಂತ ದೊಡ್ಡ ಡೆಮೋಕ್ರಸಿ ಭಾರತ. ಈ ಭಾರತ ಏನಾದರೂ ಅಂದ್ರೆ ಈ ರಾಜನಾಥ್ ಸಿಂಗ್ ಹೇಳಿದ್ರು ಮೊನ್ಮೊನ್ನೆ, IMF ಜೊತೆ 700 ಕೋಟಿ ಸಾಲ ಕೈ ಚಾಚಿದ್ರ ನೀವು, ನಮ್ಮ ಜೊತೆ ಸರಿಯಾಗಿದ್ದಿದ್ರೆ ನಾವು ಅದಕ್ಕಿಂತ ಜಾಸ್ತಿ ಕೊಡ್ತಾ ಇದ್ವಿ ನಿಮ್ಗೆ ಅಂತ. ಭಾರತ 700 ಕೋಟಿ, 2000 ಕೋಟಿನ ಭಾರತ ಒಂದು ರಸ್ತೆಗೆ ಖರ್ಚು ಮಾಡಿದೆ. ಈ ಬೆಂಗಳೂರು ಮಂಗಳೂರು ಒಂದು ಹೈವೇಗೇನೆ ಭಾರತ 2000 ಕೋಟಿ ಖರ್ಚು ಮಾಡುತ್ತೆ ಅಂದ್ರೆ, ಒಂದಷ್ಟು ಈಗ ಮಾಲ್ಡೀವ್ಸಲ್ಲಿ ಸಮಸ್ಯೆ ಆದಾಗ, ಶ್ರೀಲಂಕಾದಲ್ಲಿ ಸಮಸ್ಯೆ ಆದಾಗ, ಬಾಂಗ್ಲಾದೇಶದಲ್ಲಿ ಸಮಸ್ಯೆ ಆದಾಗ, ಯಾವುದೋ ನೇಪಾಳದಲ್ಲಿ ಭೂಕಂಪ ಆದಾಗ ಭಾರತ ಅಲ್ಲಿಗೆ ಫ್ರೀಯಾಗಿ ಒಂದಷ್ಟು ಏಡ್ಗಳನ್ನು ಕೊಡುತ್ತೆ, ಸಹಾಯ ಕೊಡುತ್ತೆ, ಔಷಧಿಯ ಏನು ರೀತಿಯಲ್ಲಿ, ಆಹಾರದ ರೀತಿಯಲ್ಲಿ, ಆ ರೀತಿಯ ಸಹಾಯವನ್ನು ಭಾರತ ಬಹಳಷ್ಟು ವಿಯೆಟ್ನಾಂನಂಥ ದೇಶಗಳಿಗೆಲ್ಲ ಮಾಡ್ತಾ ಇದೆ. ಹಾಗಾಗಿ ಭಾರತ ಜೊತೆ ಚೆನ್ನಾಗಿಲ್ದೇ ಇರೋದು ನಿಮ್ಮ ಕರ್ಮ ಅಂತ ಭಾರತ ಹೇಳ್ತಾ ಇದೆ. ನಾವಂತೂ ನೀವು ಚೆನ್ನಾಗಿರ್ತೀವಿ ಅಂದ್ರೂ ಬರಲ್ಲ, ಯಾಕೆಂದ್ರೆ ದುಷ್ಟರನ್ನ ದೂರ ಇಡು ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ ನಮ್ಮ ಹಿರಿಯರು. ಹಾಗಾಗಿ ಪಾಕಿಸ್ತಾನ ಎಷ್ಟು ಡೇಂಜರಸ್ ಅಂತ ಗೊತ್ತು. ಅದು 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, 99ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ವಾಘಾ ಬಾರ್ಡರ್ ಅಲ್ಲಿ ಬಸ್ ಅನ್ನು ಕಳಿಸಿ ಆಗ ಬೆನ್ನಿಗೆ ಚೂರಿ ಹಾಕ್ಸ್ಕೊಂಡಿದ್ದು ಸಾಕು. ನಾವು ಆ ಅಟಲ್ ಬಿಹಾರಿ ವಾಜಪೇಯಿ ಅವರ ಮಾರ್ಗದರ್ಶನದಲ್ಲೇ ಬಂದಂತ ಪಕ್ಷ ಈಗ ಅಧಿಕಾರದಲ್ಲಿರೋದು. ಹಾಗಾಗಿ ಮತ್ತೊಂದ್ಸಾರಿ ಬೆನ್ನಿಗೆ ಚೂರಿ ಹಾಕ್ಸ್ಕೊಳ್ಳೋಕೆ ನಾವು ರೆಡಿ ಇಲ್ಲ, ಪಾಕಿಸ್ತಾನದ ಮೇಲೆ ಯಾವ ಸಿಂಪತಿನೂ ತೋರ್ಸಲ್ಲ ಅಂತ ಹೇಳಿ ಜೈಶಂಕರ್ ಖಡಾಖಂಡಿತವಾಗಿ ಹೇಳಿದ್ದಾರೆ.
Yes, I am scheduled to go to Pakistan in the middle of this month, and that is for a meeting of the SCO heads of government.
Normally, Prime Minister goes to the higher level meeting, the heads of state, and one of us, it changes, usually one of the ministers goes for the heads of government meeting. So that's in line with the tradition. It so happens that the meeting is taking place in Pakistan because, like us, they are a relatively recent member. So your question, I think, as I understood it, was, am I planning for it? Of course I'm planning for it. I mean, in my business, you plan for everything which you're going to do and for a lot of things which you're not going to do and which could happen also. I mean, you plan for that as well. So I expect there would be a lot of media interest because the very nature of the relationship is such, and I think we'll deal with it. But I do want to say it will be for a multilateral event. I mean, I'm not going there to discuss India-Pakistan relations. I'm going there to be a good member of the SCO, but since I'm a courteous and civil person, I will behave myself accordingly. So.